ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಏನಿಲ್ಲ, ಇವತ್ತು ದಾವಣಗೆರೆ ಟ್ರಾವೆಲ್ ಮಾಡ್ತಾಯಿದ್ದಾರೆ ಟ್ರೈನಲ್ಲಿ, ಬೆಂಗಳೂರು ಟು ದಾವಣಗೆರೆ. ನಿಜವಾಗ್ಲೂ ರೀ, ಹೆಂಗೆ ಇವರು ಉತ್ತರ ಕರ್ನಾಟಕದವ್ರು ಹೆಂಗೆ ಡೈಲಿ ಇಲ್ಲಿ ಓಡಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಅರಸೀಕೆರೆಯಿಂದ ಮತ್ತು ತುಮಕೂರು ಜಂಕ್ಷನಿಂದ, ಬೆಂಗಳೂರು ಜಂಕ್ಷನಿಂದ ದಾವಣಗೆರೆ, ಬೆಳಗಾಮು, ಗದಗು, ನಿಜವಾಗ್ಲೂ ಭಾಳ ಬೇಜಾರು ಅನ್ಸಂತಿ. ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬಂದರೂ, ದರಿದ್ರ ಸರ್ಕಾರಗಳು ಬಂದ್ರೂ ಉತ್ತರ ಕರ್ನಾಟಕದ ಉದ್ಧಾರ ಮಾಡೋಕ್ಕೆ ಇವ್ರ ಅಪ್ರಾಣ ಯಾರ ಕೈಲೂ ಆಗಲ್ಲ. ಇವತ್ತು ದಾವಣಗೆರೆಯಲ್ಲಿ ಜಂಕ್ಷನ್ ಮಾಡಿದ್ರೆ ಎಲ್ಲ ಅನುಕೂಲ ಆಗುತ್ತೆ. ಏನು ಬೆಂಗಳೂರು ಜಂಕ್ಷನ್ ಇದೆಯೋ ಅದೇ ಥರ ದಾವಣಗೆರೆ ಒಂದು ಜಂಕ್ಷನ್ ಮಾಡಬೇಕು. ಜಂಕ್ಷನ್ ಮಾಡಿದ್ರೆ ಈ ಒಂದು ಟ್ರೈನ್ ಕ್ರೌಡ್ ಕಮ್ಮಿ ಆಗುತ್ತೆ. ಅದು ಹಾಕಿರೋ ಟ್ರೈನ್ಗಳಲ್ಲಿ AC ಕೋಚ್ಗಳು ಜಾಸ್ತಿ ಇರುತ್ತೆ, ಮತ್ತು ಎಲ್ಲ ಸ್ಲೀಪರ್ ಕೋಚ್ ಜಾಸ್ತಿ ಇರುತ್ತೆ. ಜೊತೆಗೇನು ಅಂತಂದರೆ ಜನರಲ್ ಕಂಪಾರ್ಟ್ಮೆಂಟು ಹಿಂದೆ ಎರಡು ಮುಂದೆ ಎರಡು ಸಾಂಕೇತಿಕವಾಗಿ ಹಾಕ್ತಾರೆ. ನಿಮ್ಗೇನಾನ ಮಾನ ಮರ್ಯಾದೆ? ಹಾಂ, ಉತ್ತರ ಕರ್ನಾಟಕದಲ್ಲಿ ಅವರು ಎಲ್ಲ ಬೆಂಗಳೂರು ಬಂದು ಸ್ಟೇ ಆಗಿರ್ತಾರೆ, ಹೋಗೋದು 6 ತಿಂಗಳಿಗೆ 3 ತಿಂಗಳಿಗೆ. ಜೊತೆಗೇನು ಅಂತಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಟ್ರೈನು. ಓಲಿ ಟ್ರೈನಾದ್ರು ಸ್ವಚ್ಛ ಮಾಡ್ತೀರಾ? ನಿಮ್ಮ ಯೋಗ್ಯತೆಗೆ ಏನೂ ಮಾಡಲ್ಲ ನೀವು. ಟ್ರೈನಲ್ಲಿರೋಂಥ ಮೂಲಭೂತ ಸೌಕರ್ಯಗಳು ಏನೂ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ನೋಡಿ, ಇವತ್ತು ದಾವಣಗೆರೆ ಜಂಕ್ಷನ್ನು ಆಯಿತಾ, ಮಾಡ್ಬೋದಾಯಿತು ಆಯಿತಾ. ಏನು ಮಾಡ್ತಾಯಿದ್ರಿ ನೀವು? ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ನಿಮಗೆ ಫಸ್ಟು ಮಾಡಬೇಕಾಯ್ತು ಏನು ಗೊತ್ತಾ? ರಾಜಧಾನಿನ ತಗೊಂಡೋಗಿ ದಾವಣಗೆರೆಗೆ ಇಲ್ಲಾಂದ್ರೆ ಹುಬ್ಳಿಗೆ ಹಾಕ್ಬೇಕಾಯ್ತು ಆಯಿತಾ. ಮರ್ಯಾದೆಯಿಂದ ನೀವು ಜನಪ್ರತಿನಿಧಿಗಳೆಲ್ಲ, ನೀವು ಕಳ್ಳರು ಜನಪ್ರತಿನಿಧಿಗಳು, ನೀವು ಅವಾಗ ಬುದ್ಧಿ ಕಲಿತಾ ಇದ್ರಿ. ಎಲ್ಲ ಕಳ್ಳರು ಒಟ್ಟಿಗೆ ಸೇರ್ಕೊಳ್ಳೋವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಬೆಂಗಳೂರಿನಲ್ಲಿ. ಹಾಗಾಗಿ ಫಸ್ಟೇ ಬುದ್ಧಿವಂತರು ಮಾಡಿ ಏನನ್ನ ಉತ್ತರ ಕರ್ನಾಟಕ ಕಡೆ ರಾಜಧಾನಿ ಮಾಡಿದರೆ ನಿಮಗೆ ಕತೆ ಗೊತ್ತಾಗ್ತಿತ್ತು ಏನು ಮಾಡಬೇಕು ಉತ್ತರ ಕರ್ನಾಟಕಕ್ಕೆ ಅಂತ. ನಾನು ಒಂದು ವಿಚಾರ ಹೇಳ್ತಾ ಇದ್ದೀನಿ, ಇಡೀ ಇಂಡಿಯಾದಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟು ಕೇಂದ್ರ ಸರ್ಕಾರ ಏನು ಜವಾಬ್ದಾರಿ ತೊಗೊಂಡು ಮಾಡಿದೆ. ಸೋಮಣ್ಣವರೇ, ನೀವು ಅರ್ಥ ಮಾಡ್ಕೊಬೇಕಿದನ್ನ. ಇವೇನು ಮಂಗಳೂರಿನಲ್ಲಿ ಹೋಗಿ ನೀವು ಉದ್ಘಾಟನೆ ಮಾಡಿದ್ರೆ ಅದಕ್ಕೆ ಪ್ರಯೋಜನಕ್ಕೆ ಬಾರದೇನಂತ ವಿಚಾರ. ಉತ್ತರ ಕರ್ನಾಟಕದಲ್ಲಿರುವಂಥ ಸಮಸ್ಯೆಗಳು, ರೈಲ್ವೆ ಸಮಸ್ಯೆಗಳು ಫಸ್ಟು ನೋಡ್ಬೇಕು ಸೋಮಣ್ಣವರು. ಜೊತೆಗೇನು ಅಂತಂದರೆ ಜಂಕ್ಷನ್ ಮಾಡಿರಿ, ದಾವಣಗೆರೆ ಜಂಕ್ಷನ್ ಮಾಡಿ. ಒಬ್ಬ ಸಾರ್ವಜನಿಕವಾಗಿ ನಮಗೆ ಎಷ್ಟು ಐಡಿಯಾ ಇದೆ ಅಂದರೆ ನೀವೊಬ್ಬರು ಮಂತ್ರಿಯಾಗಿ ನಿಮ್ಗೆ ಐಡಿಯಾ ಇಲ್ವಾ? ಹಾಂ, ಆಮೇಲೆ ನಮ್ಮ ಸೋಕಾಲ್ಡ್ ಮಾಧ್ಯಮ ಮಿತ್ರರು ಯಾರಿದ್ದೀರಾ, ದಯವಿಟ್ಟು ಇದನ್ನ ಬಗ್ಗೆ ಸ್ಟ್ಯಾಂಡ್ ಮಾಡಿ ಮಾಧ್ಯಮ ಮಿತ್ರರು. ನಾನು ನಿಮ್ಮ ಜೊತೆ ಮಾತಾಡ್ತಾ ಇರೋದು ಮೈಸೂರು ಜಿಲ್ಲಾ ವರದಿಗಾರ ಬಂಧು ನಾಗರಾಜು. ಹಾಗಾಗಿ ಒಂದಿನ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ, ಯಾವತ್ತೂ ಒಂದಿನ, ವರ್ಷದಲ್ಲೋ 6 ವರ್ಷದಲ್ಲೋ ಒಂದು ಸರಿ. ಪಾಪ ದಿನ ಹತ್ತೋರ್ ಕತೆ ಕೇಳಿಬಿಟ್ರೆ ನೋಡಿ, ಬೆಂಗಳೂರು ಟು ತುಮಕೂರು, ತುಮಕೂರು ಟು ಅರಸೀಕೆರೆ, ಅರಸೀಕೆರೆಯಿಂದ ಹಾಸನು, ಈ ಥರ ಜಂಕ್ಷನ್ ಮೇಲೆ ಹೋಗೋರ್ ಕತೆ ಹೇಳ್ಬಿಟ್ರೆ ಬೇಜಾರಾಗ್ತದೆ, ಭಾರಿ ಬೇಜಾರಂತ ವಿಚಾರ. ಫಸ್ಟು ದಾವಣಗೆರೆ ಜಂಕ್ಷನ್ ಮಾಡಿ. ಹಾಗೆಯೇ ಒಂದು ಇಂಡಿಯನ್ ರೈಲ್ವೆ ಬಗ್ಗೆ ಮಾತಾಡೋಣ. ಯಾಕೆಂದರೆ ಇಂಡಿಯನ್ ರೈಲ್ವೆ ಇಡೀ ಭಾರತ ದೇಶದಲ್ಲಿ ಬಹಳ ಪ್ರಮುಖವಾಗಿದೆ ಅಂತ ಹೇಳ್ತೀರಾ. ಏನು ಪ್ರಮುಖವಾಗಿದೆ, ಏನು ಮಾಡಿದ್ ರಾಜಸ್ಥಾನ ಟ್ರೈನ್ಗಳು ನೋಡಿದಿರಾ? ಒಬ್ರಾರು ಕ್ಲೀನ್ ಮಾಡಿರ್ತಾರೆ ಅದನ್ನು, ಆಯಿತಾ? ನಿಜವಾಗ್ಲೂ ಬಾತ್ರೂಮ್ಗೆ ಹೋಗೋಕ್ಕೂ ಮನ್ಸಿಲ್ವಲ್ರಿ, ಆ ಥರ ಟ್ರೈನ್ಗಳನ್ನ ಇಟ್ಟಿರ್ತೀರ ನೀವು. ಅದು ರೈಲ್ವೆ ಡಿಪಾರ್ಟ್ಮೆಂಟು. ಈಗ ನೋಡಿ, ಇದೇ ಬೆಂಗಳೂರು ರೈಲ್ವೆ ಕೆಂಪೇಗೌಡ ರೈಲ್ವೆ ಸ್ಟೇಷನಲ್ಲಿ ನೀರು ಪೋಲಾಗ್ತಾಯಿದೆ, ಆಯಿತಾ? 10ನೇ ಪ್ಲ್ಯಾಟ್ಫಾರ್ಮಲ್ಲಿ ನೀರು ಪೋಲಾಗ್ತಿದೆ. ಯಾವನ್ ನೋಡ್ತಾನೆ, ಯಾವನ್ ನೋಡಿದ್ರು ಯಾವನ್ ನೋಡದಿರ್ತಾರೆ ಇರ್ತಾರೆ. ಆ ಥರ ಬೇಕಾದ ಸಮಸ್ಯೆಗಳಿದೆ. ಫಸ್ಟು ನೀವು ಏನಾನ ಮಾಡ್ಕೊಂಡು ಸಾಯಿರಿ, ರೈಲ್ವೆ ಡಿಪಾರ್ಟ್ಮೆಂಟು ಉದ್ಧಾರ ಮಾಡಿ. ನೀವು ಸಚಿವರುಗಳೇ, ಮಂತ್ರಿ, MLAಗಳು ಇರ್ತಾರಲ್ಲ ನೀವು. ಹಾಗಾಗಿ ಆ ಭಾಗದ ಯಾರಿದ್ದೀರಾ ಹುಬ್ಳಿ ಧಾರವಾಡ ಸೈಡು, ಆಯಿತಾ, ಯಾವುದೇ ರಾಜಕೀಯ ಪಕ್ಷ ಆಗಲಿ, ನೀವು ನೇಣಾಕೊಂಡು ಸಾಯಿರಿ, ನಮ್ಗೆ ಬೇಕಾಗಿಲ್ಲ ಅದು. ಆದರೆ ರೈಲ್ವೆ ಡಿಪಾರ್ಟ್ಮೆಂಟ್ ಇರೋಂಥ ಅನುದಾನಗಳು, ರೈಲ್ವೆ ಡಿಪಾರ್ಟ್ಮೆಂಟ್ಗಿರೋಂಥ ಸಮಸ್ಯೆಗಳನ್ನ ನೀವು ಫಸ್ಟು ದಯವಿಟ್ಟು ನೋಡಬೇಕು. ಜೊತೆಗೇನು ಅಂತಂದರೆ, ಇವತ್ತು ಇಡೀ ಇಂಡಿಯಾದಲ್ಲಿ ಇವತ್ತು one of the biggest place Hubli, ಆಯಿತಾ? ಹುಬ್ಳಿ ಜಾಗ ಎಲ್ಲ ಬಿಡಿ, ಅಲ್ಲಿರೋ ಮೊದಲು ಹುಬ್ಳಿ ಕ್ಲೀನ್ ಮಾಡಿರಿ ಮೊದಲು ನೀವು. ನಾನು ಬಂದ ಕಳೆದ ಸರಿ ಸುದ್ದಿ ಕೂಡ ಮಾಡಿದ್ದೆ, ಹುಬ್ಳಿ ಕ್ಲೀನ್ ಮಾಡಿ ಸರ್ ಫಸ್ಟ್ ನೀವು, ಬರೀ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ, ಇನ್ನೇನು ಮಾಡಬೇಡಿ. ಜೊತೆಗೆ ಇನ್ನೊಂದೇನು ಅಂದರೆ, ದಾವಣಗೆರೆ ಪ್ಲೇಸ್ ಚೆನ್ನಾಗಿದೆ, ಅಲ್ಲೂ ಬೇಕಾದ್ರೆ ನೀವು ಜಂಕ್ಷನ್ ಮಾಡಬೇಕು. ಜಂಕ್ಷನ್ ಮಾಡಲಿಲ್ಲ ಅಂತಂದರೆ ನಿಜವಾಗ್ಲೂ ಎಂಥ ಸಮಸ್ಯೆ ಆಗುತ್ತೆ ಅಂತಂದರೆ, ಅದು ದಕ್ಷಿಣ ಭಾರತದ ರೈಲ್ವೆ ಎಷ್ಟು ಪ್ರಮುಖ, ಅದನ್ನು ಸೌತ್ ಇಂಡಿಯನ್ ರೈಲ್ವೆ ಅಂತ ದೊಡ್ಡದಾಗಿ ಬೋರ್ಡ್ ಹಾಕೋತೀರಾ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನೀವು. ಫಾರಿನ್ಗಳಿಗೆ ಹೋಗ್ತಿರಲ್ಲ ಜನಪ್ರತಿನಿಧಿಗಳೇ, ನೀವು ಫಾರಿನ್ಗೆ ಹೋಗ್ತಿರಲ್ಲ, ಅಲ್ಲಿ ಹೋಗ್ಬಿಟ್ಟು ನಮ್ಮ ಇಂಡಿಯಾನ ಹಂಗಿದೆ ಹಿಂಗಿದೆ ಅಂತ ಆಡ್ಕೊಳ್ಳೋದಲ್ಲ. ಅದನ್ನು ಇಲ್ಲಿ ಇದೇ ಥರ ಅದು ಫಾರಿನ್ ಥರ ನಮ್ಮ ಇಂಡಿಯಾನೂ ಮಾಡ್ಬೋದು. ನೀವು ಮಾಡಬೇಕಾದ ಕೆಲಸ ಜನಪ್ರತಿನಿಧಿಗಳು. ಹಾಗಾಗಿ ಇಂಡಿಯನ್ ರೈಲ್ವೆ ಬಗ್ಗೆ ಜವಾಬ್ದಾರಿ ತೊಗೊಂಡು ದಾವಣಗೆರೆ ಜಂಕ್ಷನ್ ಮಾಡಿ, ಟ್ರಾಫಿಕ್ ಕಂಟ್ರೋಲ್ ಮಾಡಿ, ಆಯಿತಾ? ಬಸ್ಸಲ್ಲಂತೂ ಹೋಗೋಕ್ಕಾಗಲ್ಲ, ಅದು ಗೌರ್ಮೆಂಟ್ ಬಸ್ಸಲ್ಲಾಗಲಿ ಪ್ರೈವೇಟ್ ಬಸ್ಸಲ್ಲಾಗಲಿ. ನಾವು ನೋಡ್ತಾ ಇದ್ರೆ ಯಾವುದೇ ಹಬ್ಬ ಹರಿದಿನ ಬಂದ್ರೂ 500 ರೂಪಾಯಿ ಇದ್ದಿದ್ದು 5,000 ತಗೋತಾರೆ ಬಸ್ಗಳಿಗೆ. ಎಷ್ಟು ಕಷ್ಟಪಡ್ತಾರೆ ರೀ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ. ನಿಮ್ಮ ಯೋಗ್ಯತೆಗೆ ಜನಪ್ರತಿನಿಧಿಗಳ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳಾಗಲಿ ಒಂದು ತಿಳ್ಕೊಳ್ಳಿ, ಸಂಬಂಧಪಟ್ಟಂಥ MLA MPಗಳು ಯಾರಿದ್ದೀರಾ, ಆಯ್ತು, ದಾವಣಗೆರೆ ಜಂಕ್ಷನ್ ಮಾಡಿ, ಹುಬ್ಳಿ ರೈಲ್ವೆ ಸ್ಟೇಷನ್ ಕ್ಲೀನ್ ಮಾಡಿ. ಏನಿಲ್ಲ, ಇವತ್ತು ಮೋದಿ ಬಾಯಿ ಬಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ರೀ, ಒಬ್ಬನ ಕೈಲಿ ಏನಾಗುತ್ತೆ? ಹಾಗಾಗಿ ತಾವೇನಿದ್ದೀರಾ ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು ರೈಲ್ವೆ ಡಿಪಾರ್ಟ್ಮೆಂಟ್ನ ಉದ್ಧಾರ ಮಾಡೋ ಕೆಲಸ ಮಾಡಿ. ನೀವು ಮೂಲಭೂತ ಸೌಕರ್ಯಗಳು ಕೊಡಿ ರೈಲ್ವೆ ಡಿಪಾರ್ಟ್ಮೆಂಟ್ಗೆ, ಆಯಿತಾ? ಗಬ್ಬು ನಾರ್ತಾ ಇದೆ ಅಲ್ರಿ ರೈಲ್ವೆ ಡಿಪಾರ್ಟ್ಮೆಂಟು. ಪ್ರತಿಯೊಂದು ಕಂಫರ್ಟು ಪ್ರತಿಯೊಂದು ಬೋಗಿಗಳು ಕೂಡ ಗಬ್ಬು ನಾರ್ತಾ ಇದೆ. ಕುಂತ್ಕೊಳ್ಳೋಕೆ ಜಾಗ ಇರಲ್ಲ ಇಲ್ಲಿ. ಲಗೇಜ್ ಇಡೋ ಜಾಗದಲ್ಲಿ ನಾವು ಕುಂತ್ಕೊಂಡು ಹೋಗುವಂಥ ಪರಿಸ್ಥಿತಿ, ಆಯಿತಾ? ನಿಜವಾಗ್ಲೂ ನಿಮ್ಮಂಥ ರಾಜಕೀಯ ನಾಯಕರು ಏನಿವತ್ತು ಫಾರಿನ್ಗೆಲ್ಲ ಹೋಗ್ಬಿಟ್ಟು ನೋಡ್ಕೊಂಬರ್ತೀರಾ, ನಾಚಿಕೆ ಆಗಲ್ವ ನಿಮಗೆಲ್ಲ? ಗೆದ್ದು ನೀವು ಈ ಥರ ಎಲ್ಲ ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಮಡಿಕೊಂಡಿದ್ದೀರಲ್ಲ. ಯಾವ ಕಾಲದಲ್ಲಿ 1947 ಇದ್ದೀವೇನ್ರಿ ನಾವೆಲ್ಲ? ಸ್ವತಂತ್ರ ಬಂದು 75 ವರ್ಷ ಇದೆ. ದರಿದ್ರ ಸರ್ಕಾರಗಳು ಯಾವುದೇ ಬರಲಿ ಬೇಕಾಗಿಲ್ಲ. ಜನಸಾಮಾನ್ಯರಿಗೆ ನೀವು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಒಳ್ಳೇದು ಮಾಡಿದ್ದೀರಾ? ಕೇಂದ್ರ ಸರ್ಕಾರದ ಅನುದಾನಗಳು ಏನು ಮಾಡ್ತಾಯಿದೆ ಹೋಗಲಿ. ಸೋಮಣ್ಣ ಅವರು ಮಂಗಳೂರಲ್ಲಿ ಹೋಗ್ಬಿಟ್ಟು ರೈಲ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಹೋಗಿ ಉದ್ಘಾಟನೆ ಮಾಡ್ತಾರೆ. ಯಾಕೆ ಉತ್ತರ ಕರ್ನಾಟಕದಲ್ಲಿ ಮಾಡೋಕ್ಕಾಗಲ್ವಾ? ಉತ್ತರ ಕರ್ನಾಟಕದಲ್ಲಿ ಯಾವ ಜನಪ್ರತಿನಿಧಿಗಳು ಇಲ್ವಾ ನೀವು?
ನಾಚಿಕೆ ಆಗ್ಬೇಕ್ರಿ ನಿಮಗೆ. ನಾವೇನ ನಾನು ಹೋಗ್ತಾ ಇರೋದು ಇವತ್ತು ದಾವಣಗೆರೆಗೆ, ನಾಚಿಕೆ ಆಗ್ಬೇಕು. ಇದೇನು ನೋಡ್ಬಿಟ್ರೆ ಟ್ರೈನ್ನ 2 ಕಂಪಾರ್ಟ್ಮೆಂಟು ಹೇಳ್ಕೊಳಕ್ಕೆ ಮಾತ್ರ 34 ಟ್ರೈನ್ ಇದೆ. ಆನ್ಲೈನ್ ಚೆಕ್ ಮಾಡಿದ್ರೆ 34 ಟ್ರೈನ್. ಏನಕ್ಕೆ? ಎಲ್ಲ AC ಕೋಚ್ಗಳು, ಆಯಿತಾ, ಔಟ್ ಆಫ್ ಸ್ಟೇಟ್ ಹೋಗುವಂಥವು. ಉತ್ತರ ಕರ್ನಾಟಕದಿಂದ ರಿಟರ್ನ್ ಬರೋಂಥ ಯಾವ ಟ್ರೈನ್ ಇದ್ದಾವೆ? ಈಗ 6:30ಗೆ ಗೋಲ್ ಗುಂಬಸ್ ಇದೆ, ಅದು ಬಿಟ್ಟರೆ 9:30, 9:30 ಬಿಟ್ಟರೆ 10:15, 10:15 ಬಿಟ್ಟರೆ 11:15, 4-5 ಟ್ರೈನು ಸಂಜೆ ಟೈಮು ರಶ್ ಇರುತ್ತಲ್ಲ. ನಿಜವಾಗ್ಲೂ ನಿಮ್ಮ ಅಪ್ರಾಣ ನೀವೇನು ಮಾಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಆಯಿತಾ. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರೋಂಥವ್ರು ಯಾರಿದ್ದೀರೋ ಅಧಿಕಾರಿಗಳಾಗಲಿ, ಅಧಿಕಾರಿಗಳು ಏನೂ ಮಾಡಲ್ಲ ಬಿಡಿ, ಎಲ್ಲ ನಿಮಗೆ ಬಕೆಟ್ ಹಿಡಿಯೋರು ಅವರೆಲ್ಲ. ಹಾಗಾಗಿ ಸತ್ಪ್ರಜೆಗಳಂತೂ ಏನೂ ಕೇಳಲ್ಲ. ಅಟ್ಲೀಸ್ಟ್ ನಾನೊಂದು ವಿಡಿಯೋ ಮಾಡಿ ಕ್ಯಾಕರ್ಸ್ ಮಕ್ಕೋಗೋದು ಒಂದು ಆಡಿನಾರ ಆಗ್ತಾಯಿದ್ದೀನಿ. ಸತ್ಪ್ರಜೆಗಳು ಏನೂ ಕೇಳಲ್ಲ, ನಮ್ಮ ರಾಜ್ಯದ ದೇಶದ ಸತ್ಪ್ರಜೆಗಳು. ಯಾರನ್ನ ಈ ಬುದ್ಧಿವಂತರು ಈ ವಿಡಿಯೋ ನೋಡಿದ್ರೆ ಒಂದಷ್ಟು ಶೇರ್ ಮಾಡಿ ಕಳಿಸಿ. ಅವ್ನು ಯಾವನ್ ಮಂತ್ರಿ ಮಹೇಶ ಇದ್ದಾನೆ, ಸಂಬಂಧಪಟ್ಟಂತೆ MP MLAಗಳು ಯಾವನವನ ಹುಬ್ಳಿ ಧಾರವಾಡ. ಹಾಗಾಗಿ ಭಾರಿ ಬೇಜಾರಾಗುತ್ತೆ ನಿಜವಾಗ್ಲೂ. ಹೆಂಗ್ರಿ ಮನಸ್ಥಿತಿ ಇದೆ ಇವ್ರಿಗೆಲ್ಲ, ಎಷ್ಟು ಕಷ್ಟದಲ್ಲಿ ಇರ್ತಾರೆ ಇವರೆಲ್ಲ. ಹೋಗದೆ 6 ತಿಂಗಳು ಒಂದ್ಸರಿ ಊರಿಗೆ. ಈ ಟ್ರೈನ್ ನೋಡ್ಬಿಟ್ರೆ ಬೆಳಗಾಮು, ಹುಬ್ಳಿ, ಧಾರವಾಡ, ಗದಗ್ ಹೋಗಿ ನೋಡಿ ನೀವು ಹುಬ್ಳಿ ಧಾರವಾಡ ಟ್ರೈನ್ಗಳನ್ನ ಹೆಂಗಿದೆ ಅಂತ, ಎಷ್ಟು ಗಬ್ಬು ನಾರ್ತಾ ಇದೆ ಅಂತ. ಒಂದು ಹುಚ್ಚೆ ಮಾಡೋಕ್ಕೂ ಮನ್ಸು ಬರಲ್ಲ, ಅರ್ಥ ಆಯ್ತಾ? ಆಮೇಲೆ ಎಲ್ಲ ಹೇಳ್ತಿರಲ್ರಿ ಜನಪ್ರತಿನಿಧಿಗಳ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳು ರಾಮರಾಜ್ಯ ಮಾಡ್ತೀರಾ ನೀವು. ರಾಮರಾಜ್ಯ ಮಾಡಬೇಡಿ, ಇರೋ ಮೂಲಭೂತ ಸೌಕರ್ಯಗಳು ಕೊಡಿ. KSRT ಡಿಪಾರ್ಟ್ಮೆಂಟ್ಗೆ, ರೈಲ್ವೆ ಡಿಪಾರ್ಟ್ಮೆಂಟ್ಗಳಿಗೆ, ಸಂಬಂಧಪಟ್ಟಂಥ ಇಲಾಖೆಗಳಿಗೆ ನೀವು ಮೂಲಭೂತ ಸೌಕರ್ಯ ಕೊಟ್ಟರೆ ಸಾಕು. ನೀವು ಬರೀ ರೈಲ್ವೆ ಡಿಪಾರ್ಟ್ಮೆಂಟ್ ರೆಡಿ ಮಾಡಿ ಸಾಕು. ಅಧಿಕಾರಿಗಳು ಅವ್ರು ಮಾಡುವಂಥದ್ದು ದುರ್ವರ್ತನೆಗಳು, ಆಯಿತಾ. ಅದು ಸೆಂಟ್ರಲ್ ಗೌರ್ಮೆಂಟು ಕೆಲಸಗಳಂತಂದ್ರೂ ಆ ಟಿಕೆಟ್ ಕೊಡೋ ಕೌಂಟ್ರಲ್ಲಂತೂ ಒಸಿ ದಿಮಾಕಿಲ್ಲ ಅವ್ರಿಗೆ, ಆಯಿತಾ. ಇದು ಇಡೀ ರೈಲ್ವೆ ಡಿಪಾರ್ಟ್ಮೆಂಟು ದಕ್ಷಿಣ ಭಾರತದ ಏನು 5 ರಾಜ್ಯಗಳ ರೈಲ್ವೆ ಡಿಪಾರ್ಟ್ಮೆಂಟ್ ಇದೆ, ಯಾಕ್ಕೊಟ್ಟೋಗಿರೋದು, ಆಯಿತಾ. ನಿಜವಲ್ಲ, ಯಾಕೆಂದ್ರೆ ಈ ಕಡೆ ಇರೋವಂಥವ್ರು ದಕ್ಷಿಣ ಭಾರತದವ್ರು ಏನೂ ಕೇಳಲ್ಲ ನಿಮ್ಮನ್ನ. ಯಾವುದೆಲ್ಲಾರು ಕರ್ಕೊಂಡೋಗಿ ಎಲ್ಲಾರು ಕುಣಿಸಿ ಬಾತ್ರೂಮಲ್ಲಿ ಕುಣಿಸ್ರು ಅವ್ರ ಊರಿಗೆ ಹೋಗ್ತಾರೆ. ಅಂಥ ಜವಾಬ್ದಾರಿ ಇಲ್ದಿರೋಂಥವ್ರು ಜನ. ಹಾಗಾಗಿ ಫಸ್ಟು ರೈಲ್ವೆ ಡಿಪಾರ್ಟ್ಮೆಂಟ್ನ ಉದ್ಧಾರ ಮಾಡಿ. ನೀವು AC ಕೋಚ್ಗಳನ್ನ AC ಕೋಚೆಲ್ಲ ಖಾಲಿ ಹೊಡಿತಾ ಇರ್ತಾರೆ ರೀ. AC ಕೋಚೆಲ್ಲ ಖಾಲಿ ಹೊಡಿತಾ ಇರ್ತದೆ. ಜನರಲ್ ಕಂಪಾರ್ಟ್ಮೆಂಟನ್ನು ನೊಣ ಮುತ್ಕೊಂಡಿರ್ತಾರೆ. ಯಾವ ಥರ ನೀವು ಹೋಗಿದ್ದೀರ ಜನಪ್ರತಿನಿಧಿಗಳ, ನೀವು ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳು, ಅಂಗವಿಕಲರು, ಹೇಗೆ ಕಷ್ಟ ಆಗುತ್ತೆ ಹೋಗಿ ಗೊತ್ತಾ? ನಾಚೆ ಮಾನ ಮರ್ಯಾದಿಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ಗೆ, ರೈಲ್ವೆ ಡಿಪಾರ್ಟ್ಮೆಂಟ್ಗೆ. ಸೆಂಟ್ರಲ್ ಗೌರ್ಮೆಂಟು ಕೊಟ್ಟಂಥ ಅನುದಾನಗಳನ್ನ ನೆಟ್ಟಿಗೆ ಬಳಸ್ಕೊಳ್ದೇನೆ ಇಲ್ದಿರೋ ಕಡೆ ಹೋಗ್ಬಿಟ್ಟು ಎಕ್ಸ್ಟ್ರಾ ಬಡ್ಡಿ ಮಾಡೋಕೆ ಹೋಗ್ತೀರಾ? ಎಲ್ಲಿ ಎಲ್ಲಿ ಇಲ್ದಿರೋ ಕಡೆ ಎಕ್ಸ್ಟ್ರಾ ಬಡ್ಡಿ ಮಾಡಿದ್ದೀರಾ ನೀವೆಲ್ಲ? ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಗಳಿಗೆ. ಆಮೇಲೆ ನಮ್ಮ ಜನಪ್ರತಿನಿಧಿಗಳಂತೂ ಯಾವನೂ ಕೇಳಲ್ಲ. ಜನಪ್ರತಿನಿಧಿಗಳು ಯಾವನ ಬಂದರೆ ಗೆದ್ದವನಿಗೆ ಪಟಾಕಿ ಹೊಡೆದು ಸ್ವೀಟ್ ತಿನ್ನಿಸಿ ಹಾರ ಹಾಕಿ ಅವ್ನು ಹುಚ್ಚ ಕುಡಿದ್ಬಿಡ್ತಾರೆ. ಹಾಗಾಗಿ ಭಾಳ ಬೇಜಾರಾದ ಸಂಗತಿ, ನಾಚಿಕೆ ಆಗಬೇಕು ನಿಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ಗೆ, ಆಯಿತಾ. ಈ 34 ಶೆಡ್ಯೂಲ್ ಟ್ರೈನ್ ಇದೆ, ಏನೂ ಪ್ರಯೋಜನ ಇಲ್ಲ. ಎಲ್ಲರ ಟ್ರೈನು ರಶ್ಶು. ಕಾರಣ ಏನು ಅಂದರೆ AC coach, ಎಲ್ಲ ರಿಸರ್ವೇಷನ್ ಸೀಟ್ಗಳು, ಆಯಿತಾ. ಜನರಲ್ ಕಂಪಾರ್ಟ್ಮೆಂಟ್ ಇಲ್ಲ. ಜನ ಏನಂದ್ರಲ್ಲಿ ಹೋಗ್ತಾರೆ?
ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಮೊದಲು ರೈಲ್ವೆ ಡಿಪಾರ್ಟ್ಮೆಂಟ್ನ ರೆಡಿ ಮಾಡಿ. ಯಾರು ಸಂಬಂಧಪಟ್ಟಂಥ MP MLAಗಳಿದ್ದೀರಾ, ಹುಬ್ಳಿ ಮತ್ತು ಧಾರವಾಡ ಜೊತೆಗೆ ಧಾರವಾಡ ಜಂಕ್ಷನ್ ಮಾಡಿ. ಧಾರವಾಡ ಜಂಕ್ಷನ್ ಮಾಡಿದ್ರೆ ಕ್ರೌಡ್ ಕಮ್ಮಿ ಆಗುತ್ತೆ, ಟ್ರೈನು ಎಲ್ಲ ಕಡೆಗೂ ಅನುಕೂಲ ಆಗುತ್ತೆ ಹೋಗೋದಕ್ಕೆ. ಹಾಗಾಗಿ ಮತ್ತು ಹಾಸನ್ನು ಅರಸೀಕೆರೆ, ಮೈಸೂರು ಹಾಸನ ಅರಸೀಕೆರೆ, ಅಲ್ಲೂ ಕೂಡ ಟ್ರೈನ್ಗಳಿದೆ. ಅದು ಇಲ್ಲೇ ಇದೇ ಗೋಳು, ಅದನ್ನು ನಾವು ಅದರಲ್ಲೂ ಕೂಡ ಓಡಾಡಿದ್ದೀವಿ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಭಾರತದ ದಕ್ಷಿಣ ಭಾಗದಲ್ಲಿರುವಂಥ ರೈಲ್ವೆ ಜಂಕ್ಷನ್ಗಳು ಇಂಪ್ರೂವ್ ಆಗಬೇಕು ಮತ್ತು ಬ್ರಾಡ್ ಗೇಜ್ಗಳು ಬರಬೇಕು, ಆಯಿತಾ? ಇನ್ನು ಯಾವ ಕಾಲದಲ್ಲಿದ್ದೀವಿ ರೀ ನಾವೆಲ್ಲ? 75 ವರ್ಷ ಬಂದು ಸ್ವಾತಂತ್ರ್ಯ ಬಂದ್ರೂ ಇನ್ನು ಯಾವ ಕಾಲದಲ್ಲಿದ್ದೀವಿ ಗೊತ್ತಿಲ್ಲ. ನಾಚಿಕೆ ಆಗಬೇಕು ನಿಮ್ಮ ಡಿಪಾರ್ಟ್ಮೆಂಟ್ಗೆ. ನೀವು ಜನಪ್ರತಿನಿಧಿಗಳು ಹೋಗ್ಬಿಟ್ಟು ಫಾರಿನ್ ಟೂರ್ ಹೊಡಿದಲ್ಲ, ಅವ್ರು ನೋಡಿ ಕಲ್ತ್ಕೊಂಡು ಮಾಡುವಂಥ ಕೆಲ್ಸಗಳು ಮಾಡಿ. ಯಾವ ರಾಜಕೀಯ ಪಕ್ಷದ ಬಗ್ಗೆನೂ ಮಾತಾಡ್ತಾ ಇಲ್ಲ ಮತ್ತು ಯಾವ ರಾಜಕೀಯ ಛತ್ರಿ ಮಹಾಶಯರ ಬಗ್ಗೆ ಮಾತಾಡ್ತಾ ಇಲ್ಲ. ನಮಸ್ಕಾರ.